ವ್ಯಾಯಾಮ ಮಾಡದೆಯೇ ತೂಕ ಇಳಿಸಿಕೊಳ್ಳಲು ಹನ್ನೊಂದು ಸರಳ ಅಭ್ಯಾಸಗಳು. ಶಕ್ತಿಯುತ ಸಂಗೀತ, ಪ್ರೆಸೆಂಟರ್ ಸ್ಮೈಲಿಂಗ್. ಪ್ರೆಸೆಂಟರ್, ಹೇ ಎಲ್ಲರಿಗೂ, ನಿಮ್ಮ ಚಾನೆಲ್ ಹೆಸರಿಗೆ ಮರಳಿ ಸುಸ್ವಾಗತ. ಅಲ್ಲಿ ಸರಳವಾದ, ವಿಜ್ಞಾನ ಬೆಂಬಲಿತ ಸಲಹೆಗಳೊಂದಿಗೆ ನಾವು ನಿಮಗೆ ಫಿಟ್ ಮತ್ತು ಆರೋಗ್ಯಕರವಾಗಿರಲು ಸಹಾಯ ಮಾಡುತ್ತೇವೆ. ನೀವು ತೂಕ ಇಳಿಸಿಕೊಳ್ಳಲು ಹೆಣಗಾಡುತ್ತಿದ್ದರೆ, ಆದರೆ ತೀವ್ರವಾದ ವ್ಯಾಯಾಮಗಳಿಗೆ ಸಮಯವಿಲ್ಲದಿದ್ದರೆ, ನೀವು ಸರಿಯಾದ ಸ್ಥಳದಲ್ಲಿದ್ದೀರಿ. ಇಂದು ನಾನು ಹನ್ನೊಂದು ಸುಲಭ ಅಭ್ಯಾಸಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ, ಏಕೆಂದರೆ ಅದು ಕೊನೆಗೊಳ್ಳುವವರೆಗೂ ನಿಮಗೆ ಸಹಾಯ ಮಾಡುತ್ತದೆ. ಹತ್ತು ಮತ್ತು ಹನ್ನೊಂದು ನಿಮಗೆ ಆಶ್ಚರ್ಯವಾಗಬಹುದು. ಒಂದು. ಹೆಚ್ಚು ಪ್ರೋಟೀನ್ ಸೇವಿಸಿ. ಮೊಟ್ಟೆ, ಕೋಳಿ, ಮೀನು, ಟೋಫು ಮತ್ತು ಮಸೂರಗಳಂತಹ ಪ್ರೋಟೀನ್ ಭರಿತ ಆಹಾರಗಳು. ತೂಕ ನಷ್ಟಕ್ಕೆ ಬಂದಾಗ ಪ್ರೋಟೀನ್ ನಿಮ್ಮ ಉತ್ತಮ ಸ್ನೇಹಿತ. ಇದು ನಿಮ್ಮನ್ನು ಹೆಚ್ಚು ಕಾಲ ಪೂರ್ಣವಾಗಿ ಇರಿಸುತ್ತದೆ, ಕಡುಬಯಕೆಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಸ್ನಾಯುವಿನ ದ್ರವ್ಯರಾಶಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಪ್ರತಿ ಊಟದಲ್ಲಿ ಪ್ರೋಟೀನ್ ಅನ್ನು ಸೇರಿಸಿಕೊಳ್ಳಲು ಪ್ರಯತ್ನಿಸಿ. ಬೆಳಗಿನ ಉಪಾಹಾರಕ್ಕೆ ಮೊಟ್ಟೆ, ಊಟಕ್ಕೆ ಗ್ರಿಲ್ಡ್ ಚಿಕನ್ ಮತ್ತು ರಾತ್ರಿಯ ಊಟಕ್ಕೆ ಟೋಫು ಅಥವಾ ಮೀನು. ಹೆಚ್ಚಿನ ಪ್ರೋಟೀನ್ ಆಹಾರವು ಚಯಾಪಚಯವನ್ನು ಹೆಚ್ಚಿಸುತ್ತದೆ ಮತ್ತು ಒಟ್ಟಾರೆಯಾಗಿ ಸೇವಿಸುವುದನ್ನು ಕಡಿಮೆ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸುತ್ತವೆ. ಎರಡು. ಹೆಚ್ಚು ನೀರು ಕುಡಿಯಿರಿ, ವಿಶೇಷವಾಗಿ ಊಟಕ್ಕೆ ಮೊದಲು. ಒಬ್ಬ ವ್ಯಕ್ತಿಯು ಒಂದು ಲೋಟ ನೀರು ಕುಡಿಯುತ್ತಿದ್ದಾನೆ, ಅನಿಮೇಟೆಡ್ ಹೊಟ್ಟೆಯು ಪೂರ್ಣತೆಯನ್ನು ತೋರಿಸುತ್ತದೆ. ಊಟಕ್ಕೆ ಮುಂಚೆ ನೀರು ಕುಡಿಯುವುದರಿಂದ ನಿಮ್ಮ ಕ್ಯಾಲೋರಿ ಸೇವನೆಯು ಸ್ವಾಭಾವಿಕವಾಗಿ ಕಡಿಮೆಯಾಗುತ್ತದೆ. ಒಂದು ಅಧ್ಯಯನದಲ್ಲಿ, ತಿನ್ನುವ ಮೊದಲು ಅರ್ಧ ಲೀಟರ್, ಸುಮಾರು ಹದಿನೇಳು ಔನ್ಸ್, ನೀರನ್ನು ಸೇವಿಸಿದ ಜನರು ಕಡಿಮೆ ಕ್ಯಾಲೋರಿಗಳನ್ನು ಸೇವಿಸಿದರು ಮತ್ತು ಹೆಚ್ಚು ತೂಕವನ್ನು ಕಳೆದುಕೊಂಡರು. ಜೊತೆಗೆ, ಹೈಡ್ರೀಕರಿಸಿದವರು ಅತಿಯಾಗಿ ತಿನ್ನುವುದನ್ನು ತಡೆಯುತ್ತದೆ, ಏಕೆಂದರೆ ಬಾಯಾರಿಕೆ ಹೆಚ್ಚಾಗಿ ಹಸಿವಿನಿಂದ ತಪ್ಪಾಗಿದೆ. ಮೂರು. ಸಾಕಷ್ಟು ನಿದ್ದೆ ಪಡೆಯಿರಿ. ಸ್ನೇಹಶೀಲ ಮಲಗುವ ಕೋಣೆ, ಶಾಂತಿಯುತವಾಗಿ ಮಲಗಿರುವ ವ್ಯಕ್ತಿ. ತೂಕ ನಿರ್ವಹಣೆಯಲ್ಲಿ ನಿದ್ರೆಯು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ನಿಮ್ಮ ಹಸಿವಿನ ಹಾರ್ಮೋನುಗಳೊಂದಿಗೆ ಕಳಪೆ ನಿದ್ರೆಯು ಜಂಕ್ ಫುಡ್ಗಾಗಿ ಕಡುಬಯಕೆಗಳನ್ನು ಹೆಚ್ಚಿಸುತ್ತದೆ. ಪ್ರತಿ ರಾತ್ರಿ ಕನಿಷ್ಠ ಏಳರಿಂದ ಒಂಬತ್ತು ಗಂಟೆಗಳ ಗುಣಮಟ್ಟದ ನಿದ್ರೆಯ ಗುರಿಯನ್ನು ಹೊಂದಿದೆ. ಚೆನ್ನಾಗಿ ವಿಶ್ರಾಂತಿ ಪಡೆದ ದೇಹವು ಹಸಿವನ್ನು ಉತ್ತಮವಾಗಿ ನಿಯಂತ್ರಿಸುತ್ತದೆ ಮತ್ತು ಆರೋಗ್ಯಕರ ಚಯಾಪಚಯವನ್ನು ಬೆಂಬಲಿಸುತ್ತದೆ. ನಾಲ್ಕು. ಗಮನವಿಟ್ಟು ತಿನ್ನುವುದನ್ನು ಅಭ್ಯಾಸ ಮಾಡಿ. ವ್ಯಕ್ತಿ ನಿಧಾನವಾಗಿ ತಿನ್ನುವುದು, ಕಡಿತದ ನಡುವೆ ಫೋರ್ಕ್ ಹಾಕುವುದು. ಮನಸ್ಸಿನಿಂದ ತಿನ್ನುವುದು ಎಂದರೆ ನೀವು ಏನು ತಿನ್ನುತ್ತೀರಿ ಮತ್ತು ತಿನ್ನುವಾಗ ನಿಮಗೆ ಹೇಗೆ ಅನಿಸುತ್ತದೆ ಎಂಬುದರ ಬಗ್ಗೆ ಗಮನ ಹರಿಸುವುದು. ನಿಧಾನವಾಗಿ, ಸಂಪೂರ್ಣವಾಗಿ ಅಗಿಯಿರಿ ಮತ್ತು ಪ್ರತಿ ಕಚ್ಚುವಿಕೆಯನ್ನು ಸವಿಯಿರಿ. ಟಿವಿ ಅಥವಾ ನಿಮ್ಮ ಫೋನ್ನಲ್ಲಿ ಸ್ಕ್ರೋಲಿಂಗ್ನಂತಹ ಗೊಂದಲಗಳನ್ನು ತಪ್ಪಿಸಿ. ಜಾಗರೂಕತೆಯಿಂದ ತಿನ್ನುವುದು ಅತಿಯಾಗಿ ತಿನ್ನುವುದನ್ನು ಕಡಿಮೆ ಮಾಡುತ್ತದೆ ಮತ್ತು ತೂಕ ನಷ್ಟವನ್ನು ಉತ್ತೇಜಿಸುತ್ತದೆ ಎಂದು ಅಧ್ಯಯನಗಳು ತೋರಿಸುತ್ತವೆ. ಐದು. ಸಕ್ಕರೆ ಪಾನೀಯಗಳನ್ನು ಕಡಿಮೆ ಮಾಡಿ. ಸೋಡಾ ಕ್ಯಾನ್ಗಳು, ಸಕ್ಕರೆ ತುಂಡುಗಳು, ನಂತರ ಗಿಡಮೂಲಿಕೆ ಚಹಾದಂತಹ ಆರೋಗ್ಯಕರ ಸ್ವಾಪ್. ಸೋಡಾ, ಹಣ್ಣಿನ ರಸಗಳು ಮತ್ತು ಫ್ಯಾನ್ಸಿ ಕಾಫಿ ಪಾನೀಯಗಳಂತಹ ಸಕ್ಕರೆ ಪಾನೀಯಗಳು ಖಾಲಿ ಕ್ಯಾಲೋರಿಗಳಿಂದ ತುಂಬಿರುತ್ತವೆ. ನೀರು, ಗಿಡಮೂಲಿಕೆ ಚಹಾ ಅಥವಾ ಕಪ್ಪು ಕಾಫಿಗೆ ಬದಲಾಯಿಸುವುದು ನಿಮ್ಮ ದೈನಂದಿನ ಕ್ಯಾಲೋರಿ ಸೇವನೆಯನ್ನು ಗಣನೀಯವಾಗಿ ಕಡಿತಗೊಳಿಸಬಹುದು. ನೀವು ಮಾಧುರ್ಯವನ್ನು ಬಯಸಿದರೆ, ನಿಂಬೆ ಅಥವಾ ಹಣ್ಣುಗಳೊಂದಿಗೆ ಸುವಾಸನೆಯ ನೀರನ್ನು ಪ್ರಯತ್ನಿಸಿ. ಆರು. ಸಣ್ಣ ಪ್ಲೇಟ್ಗಳು ಮತ್ತು ಬೌಲ್ಗಳನ್ನು ಬಳಸಿ. ಒಂದೇ ಭಾಗದೊಂದಿಗೆ ದೊಡ್ಡ ಮತ್ತು ಚಿಕ್ಕ ತಟ್ಟೆಯ ಅಕ್ಕಪಕ್ಕದ ಹೋಲಿಕೆ. ನಿಮ್ಮ ಮೆದುಳು ನಿಮ್ಮ ಮೇಲೆ ತಂತ್ರಗಳನ್ನು ಆಡುತ್ತದೆ. ಸಣ್ಣ ಪ್ಲೇಟ್ಗಳನ್ನು ಬಳಸುವುದರಿಂದ ಭಾಗಗಳು ದೊಡ್ಡದಾಗಿ ಕಾಣುವಂತೆ ಮಾಡುತ್ತದೆ. ಇದು ನಿಮಗೆ ಅಭಾವವಿಲ್ಲದೆ ಕಡಿಮೆ ತಿನ್ನಲು ಸಹಾಯ ಮಾಡುತ್ತದೆ.
ಸಣ್ಣ ಪ್ಲೇಟ್ಗಳನ್ನು ಬಳಸುವ ಜನರು ನೈಸರ್ಗಿಕವಾಗಿ ಕಡಿಮೆ ಕ್ಯಾಲೋರಿಗಳನ್ನು ಸೇವಿಸುತ್ತಾರೆ ಎಂದು ಅಧ್ಯಯನಗಳು ತೋರಿಸುತ್ತವೆ. ನಿಮ್ಮ ಮುಂದಿನ ಊಟದಲ್ಲಿ ಈ ಹ್ಯಾಕ್ ಅನ್ನು ಪ್ರಯತ್ನಿಸಿ. ಏಳು. ಫೈಬರ್ ಸೇವನೆಯನ್ನು ಹೆಚ್ಚಿಸಿ. ಓಟ್ಸ್, ಬೀನ್ಸ್, ಹಣ್ಣುಗಳು ಮತ್ತು ತರಕಾರಿಗಳಂತಹ ಫೈಬರ್ ಭರಿತ ಆಹಾರಗಳು. ಫೈಬರ್ ನಿಮ್ಮನ್ನು ಪೂರ್ಣವಾಗಿ ಇರಿಸುತ್ತದೆ, ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತದೆ ಮತ್ತು ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಧಾನ್ಯಗಳು, ಬೀನ್ಸ್, ಹಣ್ಣುಗಳು ಮತ್ತು ತರಕಾರಿಗಳಂತಹ ಆಹಾರಗಳು ಫೈಬರ್ನ ಅತ್ಯುತ್ತಮ ಮೂಲಗಳಾಗಿವೆ. ಅತ್ಯುತ್ತಮವಾದ ತೂಕ ನಷ್ಟ ಪ್ರಯೋಜನಗಳಿಗಾಗಿ ದಿನಕ್ಕೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಗ್ರಾಂಗಳಷ್ಟು ಗುರಿಯನ್ನು ಹೊಂದಿರಿ. ಎಂಟು. ಒತ್ತಡದ ಮಟ್ಟವನ್ನು ನಿರ್ವಹಿಸಿ. ವ್ಯಕ್ತಿ ಧ್ಯಾನಿಸುತ್ತಿರುವ, ಆಳವಾದ ಉಸಿರನ್ನು ತೆಗೆದುಕೊಳ್ಳುವುದು, ಪ್ರಕೃತಿಯನ್ನು ಆನಂದಿಸುವುದು. ದೀರ್ಘಕಾಲದ ಒತ್ತಡವು ಅತಿಯಾಗಿ ತಿನ್ನುವುದಕ್ಕೆ ಕಾರಣವಾಗುತ್ತದೆ, ವಿಶೇಷವಾಗಿ ಹೆಚ್ಚಿನ ಕ್ಯಾಲೋರಿ ಆಹಾರಕ್ಕಾಗಿ ಕಡುಬಯಕೆಗಳು. ಆಳವಾದ ಉಸಿರಾಟ, ಧ್ಯಾನ, ಯೋಗ ಅಥವಾ ಸರಳವಾಗಿ ಹೊರಾಂಗಣದಲ್ಲಿ ಸಮಯ ಕಳೆಯುವಂತಹ ಒತ್ತಡ ಕಡಿಮೆಗೊಳಿಸುವ ಚಟುವಟಿಕೆಗಳನ್ನು ಅಭ್ಯಾಸ ಮಾಡಿ. ಒತ್ತಡವನ್ನು ನಿರ್ವಹಿಸುವುದು ಭಾವನಾತ್ಮಕ ಆಹಾರವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ತೂಕ ನಷ್ಟವನ್ನು ಬೆಂಬಲಿಸುತ್ತದೆ. ಒಂಬತ್ತು. ಹೆಚ್ಚು ಮನೆಯಲ್ಲಿ ತಯಾರಿಸಿದ ಊಟವನ್ನು ಸೇವಿಸಿ. ಮನೆಯಲ್ಲಿ ಆರೋಗ್ಯಕರ ಊಟವನ್ನು ಮಾಡುವ ವ್ಯಕ್ತಿ. ರೆಸ್ಟೋರೆಂಟ್ ಊಟಗಳು ಸಾಮಾನ್ಯವಾಗಿ ಗುಪ್ತ ಕ್ಯಾಲೋರಿಗಳು, ಸಕ್ಕರೆ ಮತ್ತು ಅನಾರೋಗ್ಯಕರ ಕೊಬ್ಬುಗಳಿಂದ ತುಂಬಿರುತ್ತವೆ. ಮನೆಯಲ್ಲಿ ಅಡುಗೆ ಮಾಡುವುದು ಪದಾರ್ಥಗಳು ಮತ್ತು ಭಾಗದ ಗಾತ್ರಗಳ ಮೇಲೆ ನಿಮಗೆ ಸಂಪೂರ್ಣ ನಿಯಂತ್ರಣವನ್ನು ನೀಡುತ್ತದೆ. ಸರಳವಾದ ಮನೆಯಲ್ಲಿ ತಯಾರಿಸಿದ ಊಟಗಳು ಟೇಕೌಟ್ಗಿಂತ ಹೆಚ್ಚು ಆರೋಗ್ಯಕರವಾಗಿರುತ್ತದೆ. ಹತ್ತು. ತಡರಾತ್ರಿಯಲ್ಲಿ ತಿನ್ನುವುದನ್ನು ನಿಲ್ಲಿಸಿ. ಒಂದು ಗಡಿಯಾರವು ರಾತ್ರಿ ಒಂಬತ್ತು ಗಂಟೆಗೆ ಆಹಾರದ ಕ್ರಾಸ್ ಔಟ್ ಪ್ಲೇಟ್ ಅನ್ನು ತೋರಿಸುತ್ತದೆ. ರಾತ್ರಿಯ ಲಘು ಆಹಾರವು ತೂಕ ಹೆಚ್ಚಾಗುವ ದೊಡ್ಡ ಅಪರಾಧಿಗಳಲ್ಲಿ ಒಂದಾಗಿದೆ. ನೀವು ತಡವಾಗಿ ತಿಂದಾಗ ನಿಮ್ಮ ದೇಹವು ನಿದ್ರೆಯ ಮೊದಲು ಹೆಚ್ಚುವರಿ ಕ್ಯಾಲೋರಿಗಳನ್ನು ಬರ್ನ್ ಮಾಡಲು ಸಾಕಷ್ಟು ಸಮಯವನ್ನು ಹೊಂದಿರುವುದಿಲ್ಲ. ಮಲಗುವ ವೇಳೆಗೆ ಕನಿಷ್ಠ ಎರಡರಿಂದ ಮೂರು ಗಂಟೆಗಳ ಮೊದಲು ನಿಮ್ಮ ಕೊನೆಯ ಊಟವನ್ನು ಮಾಡಲು ಪ್ರಯತ್ನಿಸಿ. ನಿಮಗೆ ಹಸಿವಾಗಿದ್ದರೆ ಒಂದು ಹಿಡಿ ಬೀಜಗಳು ಅಥವಾ ಗ್ರೀಕ್ ಮೊಸರುಗಳಂತಹ ಲಘು ತಿಂಡಿಗೆ ಹೋಗಿ. ಹನ್ನೊಂದು. ನಿಂತುಕೊಳ್ಳಿ ಮತ್ತು ದಿನವಿಡೀ ಹೆಚ್ಚು ಚಲಿಸು. ನಿಂತಿರುವ ಡೆಸ್ಕ್ ಅನ್ನು ಬಳಸುವ ವ್ಯಕ್ತಿ ವಿರಾಮದ ಸಮಯದಲ್ಲಿ ತಿರುಗಾಡುವುದು. ನೀವು ಜಿಮ್ಗೆ ಹೋಗದಿದ್ದರೂ ಸಹ ಹೆಚ್ಚು ನಿಂತು ದಿನವಿಡೀ ಚಲಿಸುವುದರಿಂದ ಹೆಚ್ಚುವರಿ ಕ್ಯಾಲೋರಿಗಳನ್ನು ಬರ್ನ್ ಮಾಡಲು ಸಹಾಯ ಮಾಡುತ್ತದೆ. ಸ್ಟ್ಯಾಂಡಿಂಗ್ ಡೆಸ್ಕ್ ಬಳಸಿ, ಸಣ್ಣ ನಡಿಗೆ ವಿರಾಮಗಳನ್ನು ತೆಗೆದುಕೊಳ್ಳಿ ಅಥವಾ ಪ್ರತಿ ಗಂಟೆಗೆ ಹಿಗ್ಗಿಸಿ. ಸಣ್ಣ ಚಲನೆಗಳು ಸೇರಿಸುತ್ತವೆ ಮತ್ತು ಉತ್ತಮ ತೂಕ ನಿರ್ವಹಣೆಗೆ ಕೊಡುಗೆ ನೀಡುತ್ತವೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮುಚ್ಚುವ ದೃಶ್ಯ, ಪ್ರೆಸೆಂಟರ್ ನಗುತ್ತಿರುವ ಸಿಟಿಎ ಅನ್ನು ಪರದೆಯ ಮೇಲೆ ಪ್ರದರ್ಶಿಸಲಾಗಿದೆ. ಮತ್ತು ಅಷ್ಟೇ, ಜಿಮ್ಗೆ ಕಾಲಿಡದೆಯೇ ತೂಕವನ್ನು ಕಳೆದುಕೊಳ್ಳಲು ನಿಮಗೆ ಸಹಾಯ ಮಾಡುವ ಹನ್ನೊಂದು ಸರಳ ಅಭ್ಯಾಸಗಳು. ನೀವು ಮೊದಲು ಯಾವ ಅಭ್ಯಾಸವನ್ನು ಪ್ರಯತ್ನಿಸಲಿದ್ದೀರಿ? ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದ್ದರೆ ಹೆಚ್ಚಿನ ತೂಕ ನಷ್ಟ ಸಲಹೆಗಳಿಗಾಗಿ ಇಷ್ಟಪಡಲು, ಹಂಚಿಕೊಳ್ಳಿ ಮತ್ತು ಚಂದಾದಾರರಾಗಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನೋಡೋಣ. ಅಂತ.